ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಊಟಕ್ಕೆ ಸೈಡ್ ಡಿಶ್ ಆಗಿ ಈ ಥರ ಸ್ವೀಟ್ ಇದ್ರಂತೂ ಸೂಪರಾಗಿರುತ್ತೆ ನೋಡಿ. ಶಾವಿಗೆ ಪಾಯಸ. ಶಾವಿಗೆ ಪಾಯಸ ಅಂದರೆ ದಪ್ಪ ಇರುವಂಥ ಶಾವಿಗೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಸ್ವೀಟಾಗಿ ತುಂಬ ರುಚಿಯಾಗಿರುತ್ತೆ. ಊಟಕ್ಕೆ ಸೈಡ್ ಡಿಶ್ ಆಗಿರ್ಬೋದು ಅಥವಾ ಸ್ವೀಟು ಇಷ್ಟಪಡೋರು ಇದ್ದರೆ ಯಾವಾಗ ಬೇಕಾದರೂ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ರುಚಿಕರವಾಗಿರುವಂಥ ಶಾವಿಗೆ ಪಾಯಸ, ಅದು ದಪ್ಪ ಇರುವಂಥ ಶಾವಿಗೆ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಾಗೆ ಶಾವಿಗೆಯಲ್ಲಿ ಎರಡು ರೀತಿ ಸಿಗುತ್ತೆ, ಅದರಲ್ಲಿ ದೊಡ್ಡದಾಗಿಯೂ ಸಿಗುತ್ತೆ, ಹಾಗೆ ಸಣ್ಣದಾಗಿರುವಂಥ ಶಾವಿಗೆ ಕೂಡ ಸಿಗುತ್ತೆ. ಸಣ್ಣ ಇರುವಂಥ ಶಾವಿಗೆ ಪಾಯಸ ಆಗಿರ್ಬೋದು, ಖೀರಾಗಿರ್ಬೋದು, ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ, ಸಿಗತ್ತೆ. ನಂತರ ಇವಾಗ ದಪ್ಪ ಇರುವಂತಹ ಶಾವಿಗೆ ಪಾಯಸ, ಶಾವಿಗೆ ಪಾಯಸಲಿಂದ ಉಪ್ಪಿಟ್ಟು ಕೂಡ ಆಗುತ್ತೆ, ಹಾಗೆ ಖೀರ್ ಕೂಡ ತುಂಬ ಈಸಿಯಾಗಿ ನಾವು ಈ ಥರ ಸ್ವೀಟಾಗಿ ತುಂಬ ರುಚಿಯಾಗಿರುವಂಥ ಶಾವಿಗೆ ಪಾಯಸನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದಿಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ, ದಪ್ಪ ಇರುವಂಥ ಶಾವಿಗೆ. ನಂತರ ಒಂದು ಅರ್ಧ ಕಪ್ಪು ಸಕ್ಕರೆ, ನಂತರ ಡ್ರೈ ಫ್ರೂಟ್ಸು, ಬಾದಾಮ್, ಗೋಡಂಬಿ, ನಂತರ ಜಜ್ಜಿ ಇಟ್ಕೊಂಡಿರೋ 3 ಏಲಕ್ಕಿ, ಸಿಪ್ಪೆ ಸಮೇತಾನೇ ಜಜ್ಜಿ ಇಟ್ಕೊಂಡಿರೋದು. ನಂತರ ಬ್ಲ್ಯಾಕ್ ಕಲರಿಂದು ದ್ರಾಕ್ಷಿ ತೊಗೊಂಡಿದ್ದೀನಿ, ನಿಮ್ಮಲ್ಲಿ ಯಾವ ಕಲರ್ ಇರುತ್ತೋ ಅದನ್ನು ತಗೊಳ್ಳಿ. ನಂತರ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಹಾಗೆ ಬಿಸಿ ಇರುವಂಥ ಕಾಯಿಸಿ ಇಟ್ಕೊಂಡಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ನಂತರ ಇವಾಗ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಶಾವಿಗೆಯನ್ನು ಚೆನ್ನಾಗಿ ಕೆಂಪಗಾಗಿ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು. ತುಂಬಾ ರುಚಿಯಾಗಿರುತ್ತೆ. ಈ ಥರ ಹುರಿದು ನಾವು ಮಾಡೋದ್ರಿಂದ ಚೆನ್ನಾಗಿರುತ್ತೆ ನೋಡಿ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜಸ್ ಇರಬೇಕು, ಈ ಥರ ಇದ್ದರೆ ಸಾಕು. ಇವಾಗ ಒಂದು ಪ್ಲೇಟ್ ಒಳಗೆ ತೆಗೆದು ಹಾಕ್ತಾ ಇದ್ದೀನಿ. ನೋಡಿ, ಈ ಪ್ಲೇಟ್ ಒಳಗೆ ಹಾಕ್ತಾ ಇದ್ದೀನಿ, ಅಂದರೆ ಹುರಿದಿರುವಂಥ ಶಾವಿಗೆ. ನಂತರ ಅದೇ ತವಾದ್ರ ಒಳಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಅಂದರೆ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಲಿಕ್ಕೆ ಮಾತ್ರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು, ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಏಲಕ್ಕಿ ಪುಡಿ, ಅಂದರೆ ಸಿಪ್ಪೆ ಸಪೇಂತಾನೆ ಜಜ್ಜಿ ಇಟ್ಕೊಂಡಿರೋ 3 ಏಲಕ್ಕಿ, ನಂತರ ದ್ರಾಕ್ಷಿ, ಗೋಡಂಬಿ, ಬಾದಾಮ್ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋ ಥರ ಹುರಿದ್ಕೊಳ್ಬೇಕು. ನೋಡಿ, ಇದಿಷ್ಟು ಕೆಂಪಗಾದರೆ ಸಾಕು. ನಂತರ ಇವಾಗ ಅದೇ ಪ್ಲೇಟ್ ಒಳಗೆ ಇದು ಕೂಡ ತೆಗೆದು ಹಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟು ಹುರಿದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸು. ನಂತರ ಇದೇ ತವಾದ್ರ ಒಳಗೆ ಕಾಯಿಸಿ ಇಟ್ಕೊಂಡಿರೋ ಹಾಲನ್ನ ಹಾಕ್ತಾ ಇದ್ದೀನಿ. ಇದಿಷ್ಟು ಹಾಲು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಇದಿಷ್ಟು ನೀರು, ನಂತರ ಒಂದು ಅರ್ಧ ಕಪ್ಪು ಸಕ್ಕರೆ, ಇದಿಷ್ಟು ಹಾಕೊಂಡು ಸಕ್ಕರೆನೆಲ್ಲ ಪೂರ್ತಿಯಾಗಿ ಕರಗಿಸ್ಕೊಳ್ತಾ ಇದ್ದೀನಿ ನೋಡಿ. ಸಣ್ಣ ಉರಿ ಇಟ್ಕೊಂಡು ಕರಗಿಸ್ಕೋಬೇಕು. ನೋಡಿ, ಸಣ್ಣದಾಗಿ ಕುದಿ ಬರಬೇಕು. ನೋಡಿ, ಇವಾಗ ಸಣ್ಣದಾಗಿ ಕುದೀತಾ ಇದೆ ನೋಡಿ. ಈ ಥರ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಂಡಾದ್ಮೇಲೆ ಇಲ್ಲಿ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿರುವಂಥ ಶಾವಿಗೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಶಾವಿಗೆ ಹಾಕ್ಕೊಂಡು ಒಂದು 10 ನಿಮಿಷ ಇದನ್ನು ಕುದಿಸ್ಕೋಬೇಕು. ದಪ್ಪ ಇರೋದ್ರಿಂದ ಸ್ವಲ್ಪ ಕುದಿಬೇಕಾಗತ್ತೆ, ಹಾಗಾಗಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸಣ್ಣದಾಗಿ ಕೂಡ ಶಾವಿಗೆ ಸಿಗತ್ತೆ, ಅದು ಒಂದು 5 ನಿಮಿಷದಲ್ಲಿನೇ ಆಗಿಬಿಡತ್ತೆ, ತುಂಬ ಬೇಗ ಅದು ಕುದು ಬರುತ್ತೆ. ನಂತರ ಇದಕ್ಕೆ ದಪ್ಪ ಇರೋದ್ರಿಂದ ಒಂದು 5ರಿಂದ 10 ನಿಮಿಷನಾದರೂ ಇದನ್ನು ಈ ಥರ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ. ತುಂಬಾ ರುಚಿಯಾಗಿ, ತುಂಬ ಟೇಸ್ಟಿಯಾಗಿ, ಸಿಂಪಲ್ಲಾಗಿ ಈ ಥರ ನೀವು ಕೂಡ ದಪ್ಪ ಇರುವಂಥ ಶಾವಿಗೆ ಖೀರನ್ನ ಮಾಡ್ಕೋಬೋದು. ಇವಾಗ ಮೇಲ್ಗಡೆ ನಾನಿಲ್ಲಿ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೀನಿ. ಬಾದಾಮ್, ಗೋಡಂಬಿ, ದ್ರಾಕ್ಷಿ, ನಂತರ ಸ್ವಲ್ಪ 3 ಏಲಕ್ಕಿ ಸಿಪ್ಪೆ ಸಮೇತನೇ ಜಜ್ಜಿ ಇಟ್ಕೊಂಡಿರುವಂಥ ಏಲಕ್ಕಿ, ಇದಿಷ್ಟನ್ನು ಹಾಕ್ಕೊಂಡು ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕೆಳಗಡೆ ಇಳಿಸಿ ಇಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈ ಥರ ತೆಳುವಾಗಿ ಇದ್ದಾಗಲೇ ನಾವು ಕೆಳಗಡೆ ಇಳಿಸಿ ಇಡಬೇಕು. ನಂತರ 1 ಅವರ್ ಅಂದರೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಸ್ವಲ್ಪ ಗಟ್ಟಿ ಕೂಡ ಆಗತ್ತೆ ಇದು. ಹಾಗಾಗಿ ನೋಡಿ, ಈ ಥರ ತೆಳುವಾಗಿ ಇದ್ದಾಗಲೇ ಕೆಳಗಡೆ ಇಳಿಸಿ ಇಡಿ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆನೇ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಕೆಳಗಡೆ ಇಳಿಸಿ ಇಡ್ತಾ ಇದ್ದೀನಿ ನೋಡಿ. ಜಾಸ್ತಿ ಟೈಮ್ ಅಂತೂ ತಗೊಳ್ಳೋದೇ ಇಲ್ಲ. ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಈಸಿಯಾಗಿ ನಾವು ಈ ಥರ ದಪ್ಪ ಇರುವಂಥ ಖೀರನ್ನ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮಕ್ಕಳು ಏನಾದರೂ ಸ್ವೀಟು ಇಷ್ಟಪಡೋರಿದ್ದರೆ ಈ ಥರ ಮಾಡಿಕೊಡಿ, ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ವ, ಇವಾಗ ಕೆಳಗಡೆ ಇಳಿಸಿ ಇಡ್ತಾ ಇದ್ದೀನಿ. ಇಷ್ಟು ತೆಳುವಾಗಿ ಇದ್ದಾಗ ಇಳಿಸಿ ಇಟ್ಟರೆ ಅಂದರೆ ನಂತರ ಇದು ಗಟ್ಟಿ ಆಗಿಬಿಡತ್ತೆ. ಹಾಗಾಗಿ ನೋಡಿದ್ರಲ್ವ, ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.